ತಾಳಿಕೋಟಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರಜಪೂತ ಸಮಾಜದ ಮುಖಂಡರಿಂದ ಶನಿವಾರ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ವಿಜಯ್ ಸಿಂಗ್ ಹಜೇರಿ, ಸುರೇಶ್ ಹಜೇರಿ ಹಾಗೂ ಜೈಸಿಂಗ್ ಮೂಲಿಮನಿಯವರು ಮಾತನಾಡಿ, ಪಟ್ಟಣದ ಶ್ರೀ ಮಹಾರಾಣಾ ಪ್ರತಾಪ್ ಸಿಂಹ ವೃತ್ತದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿರುವ ಶ್ರೀ ಮಹಾರಾಣಾ ಪ್ರತಾಪ್ ಸಿಂಹರ 25 ಲಕ್ಷ ಮೊತ್ತದ ಭವ್ಯ ಮೂರ್ತಿಯು ಮೇ 8ರಂದು ಪಟ್ಟಣಕ್ಕೆ ಆಗಮಿಸಲಿದ್ದು, ಇದನ್ನ ಮೇ 9ರಂದು ಮುಂಜಾನೆ 9 ಗಂಟೆಗೆ ರಜಪೂತ ಬಡಾವಣೆಯ ಶ್ರೀ ಅಂಬಾಭವಾನಿ ಮಂದಿರದಿಂದ ಸಕಲ ವಾದ್ಯಗಳೊಂದಿಗೆ ಭವ್ಯ ಮೆರವಣಿಗೆ ನಡೆಸಿ ನಂತರ
ಶಿರೋಮಣಿ ಮಹಾರಾಣಾ ಪ್ರತಾಪರ ಕಂಚಿನ ಪುತ್ಥಳಿಯನ್ನು ಅನಾವರಣ ಮಾಡಲಿಕ್ಕಿದ್ದೀವಿ. ಈ ಸಂದರ್ಭದಲ್ಲಿ ಏನು 8ನೇ ತಾರೀಕಿಗೆ ಬೈಕ್ ರ್ಯಾಲಿ ಇರ್ಬೋದು ಹಾಗೂ ಯಾವಾಗ ಚೈತನ್ಯ ಸಂಘದ ವತಿಯಿಂದ ಬೈಕ್ ರ್ಯಾಲಿ ಮುಖಾಂತರ ತಾಳಿಕೋಟೆಗೆ ಆಗಮಿಸಿ 9ನೇ ತಾರೀಕು ದಿನಾಂಕ 9ರಂದು ತಾಳಿಕೋಟೆ ನಗರದಲ್ಲಿ ಮುಂಜಾನೆ 9 ಗಂಟೆಗೆ ನಮ್ಮ ರಜಪೂತ್ ಸಮಾಜದ ಓಣಿ ಅಂಬಾಭವಾನಿ ಮಂದಿರದಿಂದ ಕಾರ್ತಿಕೇಶ್ವರ ಮಠ, ಲಕ್ಷ್ಮೀ ಬಜಾರು, ವಿಠ್ಠಲ ಮಂದಿರ, ಶಿವಾಜಿ ಚೌಕ ಹಾಗೂ ಮಹಾರಾಣಾ ಪ್ರತಾಪ ವೃತ್ತದಲ್ಲಿ ಪ್ರತಿಷ್ಠಾಪನೆಗೊಳ್ಳುವುದು. ಈ ಸಂದರ್ಭದಲ್ಲಿ ವಿವಿಧ ವಾದ್ಯಗಳು, ವಿವಿಧ
ಕಂಚಿನ ಪುತ್ಥಳಿಯನ್ನು ತಯಾರು ಮಾಡಿ ಈಗ ತಾಳಿಕೋಟೆಗೆ ಒಂದು ರವಾನಿಸಿದ್ದಾರೆ. ಅದು ದಿನಾಂಕ 8ನೇ ತಾರೀಕಿಗೆ ಬಾಗೇವಾಡಿಗೆ ಮೊಟ್ಟ ಮೊದಲಿಗೆ ಬಂದು ಮುಟ್ತದ. ಅಲ್ಲಿಂದ ರಜಪೂತ್ ಸಮಾಜದ ಹಿರಿಯರು ಅದನ್ನು ಬರಮಾಡಿಕೊಂಡು ಬಡಗಾನೂರವರೆಗೆ ಬರ್ತಾರೆ. ಬಡಗಾನೂರದಲ್ಲಿ ನಮ್ಮ ರಜಪೂತ್ ಸಮಾಜದ ಯುವಕರ ಸೇನೆ, ಒಂದು ಯುವಕರ ಸಂಘ ಅಲ್ಲಿಂದ ಬೈಕ್ ರ್ಯಾಲಿ ಮುಖಾಂತರ ಅದನ್ನು ಬರಮಾಡಿಕೊಂಡು ತಾಳಿಕೋಟೆಯ ಪ್ರಮುಖ ಬೀದಿಗಳಲ್ಲಿ ಹಾಯ್ದು ಮಹಾರಾಣಾ ಪ್ರತಾಪ್ ಸಿಂಹ ಮೂರ್ತಿಯನ್ನು ರಾಜಪೂತ್ ಸಮಾಜದ ಶ್ರೀ ಅಂಬಾಭವಾನಿ ದೇವಸ್ಥಾನಕ್ಕೆ ತಲುಪಿಸಲಾಗ್ತದೆ. ಇದು 8ನೇ ತಾರೀಕಿಗೆ ಸಾಯಂಕಾಲ ಆಗುವಂಥ ಕಾರ್ಯಕ್ರಮ. ತದನಂತರ 9ನೇ ತಾರೀಕಿಗೆ ಬೆಳಿಗ್ಗೆ 9 ಗಂಟೆಗೆ ರಾಜಪೂತ್ ಸಮಾಜದ ಎಲ್ಲರೂ, ಮಹಿಳೆಯರಿರ್ಬೋದು, ಯುವಕರಿರ್ಬೋದು, ಹಿರಿಯರಿರ್ಬೋದು, ಎಲ್ಲರೂ ಸೇರಬೇಕು. ಇದೊಂದು ಶೋಭಾಯಾತ್ರೆ ಅಂತ ಇರ್ತದೆ. ಮಹಾರಾಣಾ ಪ್ರತಾಪ್ ಸಿಂಹ ಅವರ ಒಂದು ಕಂಚಿನ ಪುತ್ಥಳಿ ಇಡೀ ಬಿಜಾಪುರ ಜಿಲ್ಲೆಯವರ ಸ್ವಂತ ರೊಕ್ಕ ಹಾಕಿ ಮಾಡಿದ ಯಾವ್ದಾದ್ರು ಸಮಾಜ ಇತ್ತಪ್ಪ ಅಂದ್ರೆ ಅದು ತಾಳಿಕೋಟೆ ರಜಪೂತ್ ಸಮಾಜ ಅಂತ ಹೆಮ್ಮೆಯಿಂದ ಹೇಳ್ಕೋಬಹುದು. ಆ ಒಂದು ಮೂರ್ತಿ ಪ್ರತಿಷ್ಠಾಪನೆ ಏನು ಮೆರವಣಿಗೆ ಪ್ರಾರಂಭ ಆಗ್ತದ, ಅದು
ಸಕಲ ಪೂಜಾ ವಿಧಿ ವಿಧಾನಗಳೊಂದಿಗೆ ಪರಮ ಪೂಜ್ಯರಾದ ಸಿದ್ಧಲಿಂಗ ದೇವರು, ಶ್ರೀ ಗುರುಲಿಂಗ ಶಿವಾಚಾರ್ಯರು ಹಾಗೂ ಶ್ರೀ ಸೋಮಲಿಂಗ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಶ್ರೀ ಮಹಾರಾಣಾ ಪ್ರತಾಪ್ ಸಿಂಹರ ಸರ್ಕಲ್ದಲ್ಲಿ ಪ್ರತಿಷ್ಠಾಪನೆಗೊಳಿಸಲಾಗುವುದು ಎಂದು ತಿಳಿಸಿದ ಅವರು, ಈ ಕಾರ್ಯಕ್ರಮದ ಆಮಂತ್ರಣವನ್ನು ಪಟ್ಟಣದ ಸರ್ವ ಸಮಾಜದ ಬಾಂಧವರಿಗೆ ನೀಡಲಾಗುತ್ತಿದೆ. ಅವರೆಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ನಡೆಯಲಿದೆ ಎಂದು ಹೇಳಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ರಜಪೂತ್ ಸಮಾಜದ ಅಧ್ಯಕ್ಷ ಹರಿಸಿಂಗ್ ಮೂಲಿಮನಿ, ಉಪಾಧ್ಯಕ್ಷ ರತನ್ ಸಿಂಗ್ ಕೊಕಟನೂರ್, ಗಣ್ಯರಾದ ಪ್ರಕಾಶ್ ಹಜೇರಿ, ಮಾನಸಿಂಗ್ ಕೊಕಟನೂರ್, ಜೈಸಿಂಗ್ ಮೂಲಿಮನಿ, ಸಂತೋಷ್ ಹಜೇರಿ, ಸಿರ್ಸ್ ಕುಮಾರ್ ಹಜೇರಿ, ರಘುರಾಮ್ ಸಿಂಗ್ ಸೇಠ್, ಸಂಜೀವ್ ಹಜೇರಿ, ಪ್ರಹ್ಲಾದ್ ಹಜೇರಿ, ಗಂಗಾರಾಮ್ ಸಿಂಗ್ ವಿಜಾಪುರ್, ದಿಲೀಪ್ ಸಿಂಗ್ ಹಜೇರಿ, ಸುನೀತ್ ವಿಜಾಪುರ್, ಸುಧೀರ್ ತಿವಾರಿ, ಗೋವಿಂದ್ ಸಿಂಗ್ ಹಜೇರಿ, ಸೂರಜ್ ಹಜೇರಿ, ಸಂದೀಪ್ ಬನ್ಸಿ, ವಿಠಲ್ ಬೇಕಿನಾಳ್, ರಮೇಶ್ ಗೌಡ್ಗೇರಿ, ಕೇಸರ್ ಸಿಂಗ್ ದೇವಿ, ರಾಹುಲ್ ಮೂಲಿಮನಿ, ಜಯಸಿಂಗ್ ಹಜೇರಿ, ಕುಂದನ್ ಬಿಜಾಪುರ್, ನಾಗುದೇವಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ದೇವು ಕುಂಚ್ಬಾಳ್, C9 Kannada, Talikote.